ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿನ ಸರ್ಕಾರಿ ಶಾಲೆಗಳ ಅಂಗಳದಲ್ಲಿ ಖಾಸಗಿ ಧರ್ಬಾರ್ ಜರುಗುತ್ತಿದ್ದು, ಸ್ಥಳೀಯ ಶಿಕ್ಷಣ ಅಧಿಕಾರಿಗಳು ರಾಜ್ಯ ಶಿಕ್ಷಣ ಇಲಾಖೆ ಆಯುಕ್ತರ ಆದೇಶಕ್ಕೆ ತಾಲೂಕು ಶಿಕ್ಷಣ ಇಲಾಖೆಯಲ್ಲಿ ಕವಡೆ ಕಾಸಿನ ಕಿಮ್ಮತ್ತು ನೀಡುತ್ತಿಲ್ಲ ಎಂದು ಎಸ್ಡಿಎಂಸಿ ಮೇಲುಸ್ತುವಾರಿ ಸಮಿತಿ ರಾಜ್ಯ ಮುಖಂಡ ಹಾಗೂ CITU ಜಿಲ್ಲಾಧ್ಯಕ್ಷ ಕೂಡ್ಲಿಗಿಯ ಗುನ್ನಳ್ಳಿ ರಾಘವೇಂದ್ರ ದೂರಿದ್ದಾರೆ. ಅವರು ಸಂಬಂಧಿಸಿದಂತೆ ವಿಜಯನಗರ ಜಿಲ್ಲಾ ಶಿಕ್ಷಣ ಇಲಾಖೆಯ ಜಂಟಿ ನಿರ್ದೇಶಕರಿಗೆ ತಮ್ಮ ಹಕ್ಕೊತ್ತಾಯ ಪತ್ರ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಪತ್ರಕರ್ತರೊಂದಿಗೆ ಮಾತನಾಡಿ ಸ್ಥಳೀಯ ಅಧಿಕಾರಿಯ ವಿರುದ್ಧ ಕಿಡಿಕಾರಿದ್ದಾರೆ. ಶಾಲೆಗಳ ಆವರಣದಲ್ಲಿ ಖಾಸಗಿ ಕಾರ್ಯಕ್ರಮಗಳು ಜರುಗುವುದರಿಂದ ಮಕ್ಕಳ ಶಿಕ್ಷಣದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಲಿದ್ದು, ಕಾರಣ ಶಿಕ್ಷಣ ಇಲಾಖೆ ರಾಜ್ಯಾದ್ಯಂತ ಆದೇಶ ಅನ್ವಯಿಸುವಂತೆ ಮತ್ತು ರಾಜ್ಯ ನಿರ್ದೇಶಕರು ಖಾಸಗಿ ಕಾರ್ಯಕ್ರಮ ಜರುಗದಂತೆ ಸೂಕ್ತ ಕ್ರಮಕ್ಕೆ ಸೂಚಿಸಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವಂತೆ ಆದೇಶ ಹೊರಡಿಸಿರುತ್ತಾರೆ. ಆದರೆ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನಲ್ಲಿ ರಾಜ್ಯ ಶಿಕ್ಷಣ ಇಲಾಖೆಯ ಉನ್ನತ ಅಧಿಕಾರಿಗಳ ಆದೇಶ ಪಾಲನೆಯಾಗುತ್ತಿಲ್ಲ ಎಂದು ಅವರು ಗಂಭೀರವಾಗಿ ಆರೋಪಿಸಿದರು. ಶಾಲಾ ಆವರಣದಲ್ಲಿ ಖಾಸಗಿ ಕಾರ್ಯಕ್ರಮ ನಿಷೇಧಿಸಿ ಲಿಖಿತ ಆದೇಶ ಹೊರಡಿಸಿದ್ದು, ಆದರೆ ಕೂಡ್ಲಿಗಿ ಪಟ್ಟಣ ಒಳಗೊಂಡಂತೆ ತಾಲೂಕಿನ ಹಲವೆಡೆಗಳಲ್ಲಿ ಈ ನಿಯಮವನ್ನು ಗಾಳಿಗೆ ತೂರಿ ಉದ್ದಟತನ ಮೆರೆದಿರುವುದಕ್ಕೆ ಸಾಕಷ್ಟು ಸಾಕ್ಷ್ಯಾಧಾರಗಳಿದ್ದು, ಸ್ಥಳೀಯ ಅಧಿಕಾರಿಗಳು ಮೌನ ಸಮ್ಮತಿ ನೀಡುವ ಮೂಲಕ ಇಲಾಖೆಯ ಮೇಲಾಧಿಕಾರಿಗಳ ಆದೇಶವನ್ನು ಸ್ಪಷ್ಟವಾಗಿ ಉಲ್ಲಂಘಿಸಿದ್ದಾರೆಂದು ಗುನ್ನಳ್ಳಿ ರಾಘವೇಂದ್ರ ತೀವ್ರ ಆಕ್ಷೋ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಠಿಣ ಶಿಸ್ತು ಕ್ರಮ ಜರುಗಿಸದಿದ್ದಲ್ಲಿ ಉನ್ನತಾಧಿಕಾರಿ ವಿರುದ್ಧ ಹೋರಾಟದ ಎಚ್ಚರಿಕೆ. ಸಂಬಂಧಿಸಿದಂತೆ ಅಗತ್ಯ ಸಾಕ್ಷ್ಯಾಧಾರಗಳ ಸಮೇತ ಶಿಕ್ಷಣ ಇಲಾಖೆಯ ಮಹಾನಿರ್ದೇಶಕರಿಗೆ ದೂರು ಸಲ್ಲಿಸಿದ್ದು, ಇಲಾಖೆಯ ಸ್ಥಳೀಯ ಅಧಿಕಾರಿಯ ಶಿಕ್ಷಣ ವಿರೋಧ ನೀತಿ ಖಂಡಿಸಿ ದೂರು ನೀಡಿದ್ದು, ಸೂಕ್ತ ಕಾನೂನು ಕ್ರಮ ಜರುಗಿಸುವವರೆಗೂ ಕಾನೂನು ಸಮರ ಸಾರುವುದಾಗಿ ಅವರು ತಿಳಿಸಿದ್ದಾರೆ. ಶಿಕ್ಷಣ ಇಲಾಖೆಯ ಆಯುಕ್ತರ ಆದೇಶ ಪಾಲಿಸದೆ ಅಧಿಕಾರಿ ವಿರುದ್ಧ ಕಠಿಣ ಕಾನೂನು ಶಿಸ್ತು ಕ್ರಮ ಜರುಗಿಸದಿದ್ದಲ್ಲಿ ಇಲಾಖೆಯ ಉನ್ನತಾಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆ ವಿರುದ್ಧ ನ್ಯಾಯಾಲಯದ ಮೂಲಕ ಹೋರಾಟ ನಡೆಸುವುದಾಗಿ ಗುನ್ನಳ್ಳಿ ರಾಘವೇಂದ್ರ ಎಚ್ಚರಿಸಿದ್ದಾರೆ. ಸಂಬಂಧಿಸಿದಂತೆ ಅವರು ತಮ್ಮ ಹಕ್ಕೊತ್ತಾಯ ಪತ್ರವನ್ನು ಶಿಕ್ಷಣ ಇಲಾಖೆಯ ವಿಜಯನಗರ ಜಿಲ್ಲೆ ಜಂಟಿ ನಿರ್ದೇಶಕರಿಗೆ ನೀಡಿದ್ದಾರೆ. ಮುಖಂಡರಾದ ಯಲ್ಲಾಲಿಂಗ, ಲಕ್ಷ್ಮೀದೇವಿ, ಹೊನ್ನೂರಪ್ಪ, ರಾಮಾಂಜನಿ, ಮಂಜುನಾಥ, ಅಂಜಿನಪ್ಪ, ಜಯಮ್ಮ, ಅಂಜಮ್ಮ, ಬಸವರಾಜ, ಐಶ್ವರ್ಯ, ಧನಂಜಯ, ಶಾಂತಮ್ಮ, ಗಿರಿಜಮ್ಮ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ ವಿಜಿ ಋಷಭೇಂದ್ರ, ಪತ್ರಕರ್ತರು, ಕೂಡ್ಲಿಗಿ.
ಡಿಡಿಪೈಗೆ ಬಡ ಮಕ್ಕಳ ಜೀವನ ಜೊತೆ ಚೆಲ್ಲಾಟ ಆಡುತ್ತಿರುವ ಡಿಡಿಪೈಗೆ ಮನವಿ ಪತ್ರವನ್ನ ಡಸ್ಟ್ಬಿನ್ಗೆ ಹಾಕುವ ಡಿಡಿಪೈಗೆ ಕೊಟ್ಟಿರತಕ್ಕಂತ ಮನವಿ ಪತ್ರವನ್ನ ಡಸ್ಟ್ಬಿನ್ಗೆ ಹಾಕುವಂತ ಡಿಡಿಪೈಗೆ ಹಿಂಬರ ಕೊಡಲಾರದಂತ ಡಿಡಿಪೈಗೆ ಮನವಿ ಪತ್ರವನ್ನ ಹಿಂಬರ ಕೊಡಲಾರದಂತ ಡಿಡಿಪೈಗೆ ಕಾಲೇಜು ಇಲ್ಲದ ಡಿಡಿಪೈಗೆ ಸ್ಯಾಲರಿಗಾಗಿ ಕಾರ್ಯನಿರ್ವಹಿಸುತ್ತಿರುವ ಡಿಡಿಪೈಗೆ ಸ್ಯಾಲರಿಗಾಗಿ ಕಾರ್ಯನಿರ್ವಹಿಸುತ್ತಿರುವ ಡಿಡಿಪೈಗೆ ಬಡ ಮಕ್ಕಳ ಜೀವನದ ಜೊತೆ ಚೆಲ್ಲಾಟಾಡುತ್ತಿರುವ ಡಿಡಿಪೈಗೆ ಸರ್ಕಾರಿ ಶಾಲೆಗಳಲ್ಲಿ ಖಾಸಗಿ ಖಾಸಗಿ ಕಾರ್ಯಕ್ರಮ ಮಾಡುತ್ತಿರುವ ಮಾಡಲು ಮಾಡಲು ಕುಮ್ಮಕ್ಕು ಕೊಡುತ್ತಿರುವ ಡಿಡಿಪೈಗೆ ಸರ್ಕಾರಿ ಶಾಲೆಯಲ್ಲಿ ಖಾಸಗಿ ಕಾರ್ಯಕ್ರಮ ಮಾಡುತ್ತಿರುವ ಮಾಡೋದಕ್ಕೆ ಕುಮ್ಮಕ್ಕು ಕೊಡುತ್ತಿರುವ ಡಿಡಿಪೈಗೆ ಸರ್ಕಾರಿ ಶಾಲೆಯಲ್ಲಿ ಖಾಸಗಿ ಕಾರ್ಯಕ್ರಮ ಮಾಡಲ ಮಾಡಲಿಕ್ಕೆ ಕುಮ್ಮಕ್ಕು ಕೊಡುತ್ತಿರುವ ಡಿಡಿಪೈಗೆ ಕಾಲೇಜು ಇಲ್ಲದ ಡಿಡಿಪೈಗೆ ಬಡ ಮಕ್ಕಳ ಜೀವನದ ಜೊತೆ ಚೆಲ್ಲಾಟ ಆಡುತ್ತಿರುವ ಡಿಡಿಪೈಗೆ ಬಡ ಮಕ್ಕಳ ಜೀವನ ಜೊತೆ ಚೆಲ್ಲಾಟ ಆಡುತ್ತಿರುವ ಡಿಡಿಪೈಗೆ ವಿಜಯನಗರ ಜಿಲ್ಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ಇಲ್ಲವೇ ಇಲ್ಲ. ವಿಜಯನಗರದಲ್ಲಿ ಗುಣಮಟ್ಟದ ಶಿಕ್ಷಣ ಇಲ್ಲವೇ ಇಲ್ಲ. ವಿಜಯನಗರದಲ್ಲಿ ಗುಣಮಟ್ಟದ ಶಿಕ್ಷಣ ಇಲ್ಲವೇ ಇಲ್ಲ. ಸ್ಯಾಲರಿಗಾಗಿ ಕಾರ್ಯನಿರ್ವಹಿಸುತ್ತಿರುವ ಡಿಡಿಪೈಗೆ ಸ್ಯಾಲರಿಗಾಗಿ ಕಾರ್ಯನಿರ್ವಹಿಸುತ್ತಿರುವ ಡಿಡಿಪೈಗೆ ಸರ್ಕಾರಿ ಶಾಲೆಯಲ್ಲಿ ಖಾಸಗಿ ಕಾರ್ಯಕ್ರಮ ಮಾಡೋದಕ್ಕೆ ಕುಮ್ಮಕ್ಕು ಕೊಡುತ್ತಿರುವ ಡಿಡಿಪೈಗೆ ಸರ್ಕಾರಿ ಶಾಲೆಯಲ್ಲಿ ಖಾಸಗಿ ಕಾರ್ಯಕ್ರಮ ಮಾಡಲಿಕ್ಕೆ ಕುಮ್ಮಕ್ಕು ಕೊಡುತ್ತಿರುವ ಡಿಡಿಪೈಗೆ ಸರ್ಕಾರಿ ಶಾಲೆಯಲ್ಲಿ ಖಾಸಗಿ ಕಾರ್ಯಕ್ರಮ ಮಾಡಲಿಕ್ಕೆ ಕುಮ್ಮಕ್ಕು ಕೊಡುತ್ತಿರುವ ಡಿಡಿಪೈಗೆ ಸ್ಯಾಲರಿಗಾಗಿ ಕಾರ್ಯನಿರ್ವಹಿಸುತ್ತಿರುವ ಡಿಡಿಪೈಗೆ
ಎಂದು ಗೆಲ್ಲಲಾರರು,
ಬಡವರು ಎಂದು ಗೆಲ್ಲಲಾರರು, ಬಡವರು ಎಂದು ಗೆಲ್ಲಲಾರರು,
ಬಡವರು ಎಂದು ಬಡವರು ಎಂದು ಗೆಲ್ಲಲಾರರು,
ಬಡವರು ಎಂದು ಗೆಲ್ಲಲಾರರು.
ಕಳ್ಳರ ಕೈಲೆ ಹಾಳುವ ಸೂತ್ರವು ಕುರಿ ಹಿಂಡಿಗೆ ತೊಳಕಾವಲಯ್ಯ, ಕುರಿ ಹಿಂಡಿಗೆ ತೊಳಕಾವಲಯ್ಯ.
ಎಂದಿಗೆ ತೊಲಕಾವಲಯ್ಯ
ಈ ದೇಶವು ಯಾರದು? ಈ ದೇಶವು ನಮ್ಮದು, ಈ ದೇಶವು ನಮ್ಮದು. ಈ ಬಾವುಟ ಯಾರದು?
ಈ ಬಾವುಟ ನಮ್ಮ
ಬಾವುಟ ನಮ್ಮದು. ಹಳ್ಳಿಗಾಡಿನ ಕೂಲಿ ಮಕ್ಕಳ ಪಡುವ ಕಷ್ಟಗಳ ನೋಡಣ್ಣ, ಪಡುವ ಕಷ್ಟಗಳ ನೋಡಣ್ಣ, ಪಡುವ ಕಷ್ಟಗಳ ನೋಡಣ್ಣ.
ಕಷ್ಟಗಳ ನೋಡಣ್ಣ,
ಅಕ್ಷರ ತಿದ್ದುವ ಎಳೆಯ ಕೈಗಳು ಮುಳ್ಳಿನ ಕಳೆಯ ಕೀಳಿತಿವೆ, ಮುಳ್ಳಿನ ಕಳೆಯ ಕೀಳುತ್ತಿವೆ, ಮಳ್ಳಿನ ಕೆಳೆಯ ಕೀಳುತ್ತಿವೆ.
ಮುಳ್ಳಿನ ಕಡೆಯ ಕೇಳುತ್ತವೆ,
ಮಣ್ಣನ ಮುಟ್ಟದ ಧನಿಕರ ಮಕ್ಕಳು ರಾಜ್ಯವಾಳುತ್ತಾರೆ ನೋಡಣ್ಣ,
ರಾಜ್ಯವಾಳುತ್ತಾರೆ ನೋಡಣ್ಣ.
ಮಣ್ಣನ ಮುಟ್ಟದ ಧನಿಕರ ಮಕ್ಕಳು ದೇಶವಾಳುತ್ತಾರೆ ನೋಡಣ್ಣ,
ದೇಶವಾಳುತ್ತಾರೆ ನೋಡಣ್ಣ.
ಈ ದೇಶವು ಯಾರದೋ,
ಈ ದೇಶವು ನಮ್ಮದು,
ಈ ಬಾವುಟ ಯಾರದೋ,
ಈ ಬಾವುಟ ನಮ್ಮದು.
ಮಣ್ಣನ್ನು ಹೊರುವ ಕೂಲಿಯದು, ಮಣ್ಣನ್ನು ಹೊರುವ ಕೂಲಿಯದು, ಮೊಳಕೆ ಬೆಳೆಯುವ ರೈತನಯು, ಬೆಳೆ ಮೊಳಕೆ ಬೆಳೆಯುವ ರೈತನದು,
ಮೊಳಕೆ ಬೆಳೆಯುವ ರೈತನದು, ಮೊಳಕೆ ಬೆಳೆಯುವ ರೈತನದು.
ಕಷ್ಟವ ಪಟ್ಟು ಸುಖವ ಕಾಣದ ಕೂಲಿ ಮಕ್ಕಳಿಗೆ ಕಣ್ಣೀರು,
ಕೂಲಿ ಮಕ್ಕಳಿಗೆ ಕಣ್ಣೀರು, ಕೂಲಿ ಮಕ್ಕಳಿಗೆ ಕಣ್ಣೀರು.
ಕಷ್ಟವೇ ಕಾಣದ ಕಾರಲ್ಲಿ ತಿರುಗುವ ಸುಖ ಜೀವಿಗಳಿಗೆ ಪನ್ನೀರು,
ಸುಖ ಜೀವಿಗಳಿಗೆ ಪನ್ನೀರು, ಸುಖ ಜೀವಿಗಳಿಗೆ ಪನ್ನೀರು.
ಕಷ್ಟವೇ ಕಾಣದ ಕಾರಲ್ಲಿ ತಿರುಗುವ ಸುಖ ಜೀವಿಗಳಿಗೆ ಪನ್ನೀರು,
ಸುಖ ಜೀವಿಗಳಿಗೆ ಪನ್ನೀರು,
ಸುಖ ಜೀವಿಗಳಿಗೆ ಪನ್ನೀರು. ಈ ಕುಟಲ ಕುತಂತ್ರವ ಬಗ್ಗು ಬಡಿಯಲು ಹೋರಾಡಬೇಕು ಓ ಅಣ್ಣ,
ಹೋರಾಡಬೇಕು ಓ ಅಣ್ಣ,
ಹೋರಾಡಬೇಕು ಓ ಅಣ್ಣ,
ಹೋರಾಡಬೇಕು ಓ ಅಣ್ಣ.
ಅರಿವಿನ ಬದುಕು ಬೇಕಣ್ಣ,
ಅರಿವಿನ ಬದುಕು ಬೇಕಣ್ಣ,
ಅರಿವಿನ ಬದುಕು ಬೇಕಣ್ಣ,
ಅರಿವಿನ ಬದುಕು ಬೇಕಣ್ಣ.
ದೇಶವು ಯಾರದೋ,
ಈ ದೇಶವು ಯಾರದೋ,
ಈ ದೇಶವು ನಮ್ಮದೋ,
ಈ ದೇಶವು ನಮ್ಮದು,
ಈ ಬಾವುಟ ಯಾರದೋ,
ಈ ಬಾವುಟ ನಮ್ಮದು,
ಈ ಬಾವುಟ ನಮ್ಮದೋ, ಈ ದೇಶವು ನಮ್ಮದು,
ಈ ದೇಶವು ನಮ್ಮದು.
ಧನ್ಯವಾದಗಳು.